ಕಳೆನಾಶಕ ಎನ್ನುವ ಮಹಾ ಮಾರಿ ಬಂದು ಮರೆಯಾಗುತ್ತಿವೆ ಅಪರೂಪದ ಔಷಧಿ ಗುಣಗಳುಳ್ಳ ಸಾಂಪ್ರದಾಯಿಕ ತರಕಾರಿಗಳು. ಮುಂಗಾರು ಮಳೆಯಲ್ಲಿ ಕಪ್ಪು ಭೂಮಿಯಲ್ಲಿ ಇದು ಹೆಚ್ಚಾಗಿ ಬೆಳೆಯುತ್ತದೆ. ಮಳೆಗಾಲದಲ್ಲಿ ತನ್ನಷ್ಟಕ್ಕೆ ತಾನೇ ಬೆಳೆಯುವ ಕರ್ಚಿಕಾಯಿಗೆ ಮಾರುಕಟ್ಟೆಯಲ್ಲಿ ಬಹಳಷ್ಟು ಬೇಡಿಕೆಯಿದೆ. ಮಾರುಕಟ್ಟೆಯಲ್ಲಿ ಒಂದು ಕೇಜಿಗೆ ನೂರು ರೂಪಾಯಿಗೆ ಮಾರಾಟವಾಗುತ್ತದೆ ಅಂದರೆ ಇದರ ಮಹತ್ವ ಎಷ್ಟಿರಬಹುದು. ಕಳೆನಾಶಕ ಎನ್ನುವ ಮಹಾ ಮಾರಿ ಔಷಧಿ ಬಳಸುವುದರಿಂದ ಹಲವಾರು ಅಪರೂಪದ ಔಷಧಿ ಗುಣಗಳುಳ್ಳ ಸಾಂಪ್ರದಾಯಿಕ ತರಕಾರಿಗಳು ನಶಿಸಿ ಹೋಗುತ್ತಿವೆ. ಅದರಲ್ಲಿ ಈ ಅಮೂಲ್ಯವಾದ ಕರ್ಚಿಕಾಯಿಯು ಒಂದು ಅಂತ ಹೇಳಬಹುದು. ತಯಾರಿ ವಿಧಾನ: ಮೊದಲು ಇದನ್ನು ಚೆನ್ನಾಗಿ ಹಂಚಿನ ಮೇಲೆ ಹುರಿದುಕೊಂಡು ನಂತರ ಅದಕ್ಕೆ ಸ್ವಲ್ಪ ಎಣ್ಣೆಯಲ್ಲಿ ಖಾರದ ಪುಡಿ, ಉಪ್ಪು, ಈರುಳ್ಳಿ ಮತ್ತು ಜಜ್ಜಿದ ಬೆಳ್ಳುಳ್ಳಿ ಹಾಕಿ ಹುರಿದರೆ ರುಚಿ ರುಚಿಯಾದ ಕರ್ಚಿಕಾಯಿ ಜೋಳದ ರೊಟ್ಟಿಯ ಜೊತೆ ಸವಿಯಲು ಸಿದ್ಧವಾಗುತ್ತೆ. ಕರ್ಚಿಕಾಯಿಯಲ್ಲಿ ಹಲವಾರು ಔಷಧಿ ಗುಣ ಇದೆ ಎನ್ನುವುದು ಹಿರಿಯ ಅನುಭವವಾಗಿದೆ. ಮಳೆಗಾಲದಲ್ಲಿ ಬರುವ ಸೋಂಕುಗಳು ಮತ್ತು ಜ್ವರಗಳನ್ನು ತಡೆಯುತ್ತದೆ. ಹೀಗೆ ಹಲವಾರು ರೋಗ ನಿರೋಧಕ ಗುಣ ಹೊಂದಿರುವ ಕರ್ಚಿಕಾಯಿ ತಿನ್ನುವುದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕರ್ಚಿಕಾಯಿ ಕನ್ನಡದಲ್ಲಿ ಕರ್ಚಿಕಾಯಿ ಎಂದು ಕರೆಯಲಾಗುತ್ತದೆ. ಹಿಂದಿಯಲ್ಲಿ ಕರೇಳಾ ಅಥವಾ ಇಂಗ್ಲಿಷ್ನಲ್ಲಿ ಬಿಟರ್ ಗಾರ್ಡ್ ಅಥವಾ ಬಿಟರ್ ಮೆಲೆನ್. ಆರೋಗ್ಯದ ತುಂಬಾ ಉಪಯೋಗಗಳನ್ನು ಹೊಂದಿದೆ. ಇದನ್ನು ಆಯುರ್ವೇದದಲ್ಲಿಯೂ ಬಹುಪಟ್ಟಿಯಾಗಿ ಉಪಯೋಗಿಸಲಾಗುತ್ತದೆ. ನೋಡೋಣ ಬನ್ನಿ. ವಿಡಿಯೋ ಸ್ಟಾರ್ಟ್ ಮಾಡುವ ಮೊದಲು ಇಲ್ಲಿಯವರೆಗೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅಂತವರು ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗುವುದನ್ನು ದಯವಿಟ್ಟು ಮರೆಯಬೇಡಿ. ಕರ್ಚಿಕಾಯಿ ತಿನ್ನುವುದರಿಂದ ಆಗುವ ಉಪಯೋಗಗಳು ತಿಳಿಯೋಣ ಬನ್ನಿ. ಒಂದು. ಮಧುಮೇಹ ನಿಯಂತ್ರಣ, ಡಯಾಬಿಟಿಸ್ ಕಂಟ್ರೋಲ್. ಕರ್ಚಿಕಾಯಿಯಲ್ಲಿ ಚರಾಂಟಿನ್ ಮತ್ತು ಪೋಲಿಪೆಪ್ಟೈಡ್ ಪಿ ಎಂಬ ಹಾರ್ಮೋನ್ ಇರುತ್ತವೆ. ಇವು ರಕ್ತದಲ್ಲಿನ ಸಕ್ಕರೆಯ ಮಟ್ಟವನ್ನು ಕಡಿಮೆ ಮಾಡುವಲ್ಲಿ ಸಹಾಯ ಮಾಡುತ್ತವೆ. ಇನ್ನು ಕೆಲವೊಮ್ಮೆ ಕರ್ಚಿಕಾಯಿ ಜ್ಯೂಸ್ನು ದಿನವೂ ಕುಡಿಯುವುದರಿಂದ ಮಧುಮೇಹ ನಿಯಂತ್ರಣವಾಗಬಹುದು. ಎರಡು. ಜೀರ್ಣಕ್ರಿಯೆ ಉತ್ತಮಗೊಳಿಸುವುದು, ಇಂಪ್ರೂವ್ಸ್ ಡೈಜೆಸ್ಚನ್. ಇದರಲ್ಲಿ ಫೈಬರ್ ಹೆಚ್ಚಿನ ಪ್ರಮಾಣದಲ್ಲಿ ಇರುತ್ತದೆ. ಇದು ಜೀರ್ಣಕ್ರಿಯೆಯನ್ನು ಸುಗಮಗೊಳಿಸುತ್ತದೆ ಮತ್ತು ಕಾನ್ಸ್ಟಿಪೇಷನ್ ನಿವಾರಣೆ ಮಾಡುತ್ತದೆ. ಮೂರು. ರಕ್ತ ಶುದ್ಧೀಕರಣ, ಬ್ಲಡ್ ಪ್ಯೂರಿಫಿಕೇಶನ್. ಕರ್ಚಿಕಾಯಿ ರಕ್ತವನ್ನು ಶುದ್ಧಗೊಳಿಸಲು ಸಹಾಯಕವಾಗಿದ್ದು ಚರ್ಮದ ಸಮಸ್ಯೆಗಳಿಗೆ ಜೀವರಣೆ, ಮೊಡವೆ ಉಪಶಮನ ನೀಡುತ್ತದೆ. ನಾಲ್ಕು. ಓಜನ ಕಡಿಮೆ ಮಾಡುವುದು, ವೇಟ್ ಲಾಸ್. ಕಡಿಮೆ ಕ್ಯಾಲೋರಿ ಮತ್ತು ಹೆಚ್ಚಿನ ಫೈಬರ್ ಇರುವ ಕಾರಣ ಕರ್ಚಿಕಾಯಿ ತಿನ್ನುವುದು ತೂಕ ಇಳಿಸುವವರಿಗೆ ಸಹಾಯವಾಗುತ್ತದೆ. ಐದು. ಹೆಪಾಟೋಪ್ರೊಟೆಕ್ಟಿವ್ ಗುಣ, ಲಿವರ್ ಪ್ರೊಟೆಕ್ಷನ್. ಕರ್ಚಿಕಾಯಿ ಲಿವರ್ ಆರೋಗ್ಯಕ್ಕಾಗಿ ಉಪಯುಕ್ತವಾಗಿದೆ. ಇದು ಲಿವರ್ನು ಡಿಟಾಕ್ಸ್ ಮಾಡುತ್ತದೆ ಮತ್ತು ಕೆಲವೊಮ್ಮೆ ಮದ್ಯಪಾನದ ದುಷ್ಪರಿಣಾಮವನ್ನು ಕಡಿಮೆ ಮಾಡಬಹುದು. ಆರು. ರೋಗನಿರೋಧಕ ಶಕ್ತಿ, ಇಮ್ಯುನಿಟಿ ಬೂಸ್ಟಿಂಗ್. ವಿಟಮಿನ್ ಸಿ ಮತ್ತು ಆಂಟಿಆಕ್ಸಿಡೆಂಟ್ಗಳಿರುವ ಕಾರಣ ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಏಳು. ಹೆಮೋಗ್ಲೋಬಿನ್ ಹೆಚ್ಚಿಸುವುದು. ಕರ್ಚಿಕಾಯಿ ತಿನ್ನುವುದರಿಂದ ಅನಿಮಿಯಾ, ರಕ್ತಹೀನತೆ ಸಮಸ್ಯೆ ನಿವಾರಣೆಯಾಗಬಹುದು. ಎಚ್ಚರಿಕೆ: ಹೆಚ್ಚು ಪ್ರಮಾಣದಲ್ಲಿ ಅಥವಾ ಖಾಲಿ ಹೊಟ್ಟೆಯಲ್ಲಿ ತಿಂದರೆ ಹೊಟ್ಟೆ ನೋವು ಅಥವಾ ಉಸಿರಾಟದ ತೊಂದರೆ ಉಂಟಾಗಬಹುದು. ವೈದ್ಯರ ಸಲಹೆ ಮೇರೆಗೆ ಗರ್ಭಿಣಿಯರು ಸೇವಿಸದಿರುವುದು ಉತ್ತಮ. Thanks for watching. Mahanteshgouda Patil. Video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗುವುದನ್ನು ದಯವಿಟ್ಟು ಮರೆಯಬೇಡಿ.